ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಕಾಲಜ್ಞಾನಿಗಳಾದ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಬಗ್ಗೆ ತಮ್ಮಗಳಿಗೆ ಮಾಡಿರ್ತಕ್ಕಂಥ ಪವಾಡಗಳು, ಅವರು ಕಟ್ಟಿರ್ತಕ್ಕಂಥ ಆಶ್ರಮದ ಬಗ್ಗೆ ಮಾತುಗಳನ್ನು ತಮ್ಮಗಳಿಗೆ ಪರಿಚಯ ಮಾಡಿಸ್ತಾ ಇದ್ವಿ. ಹಾಗಾಗಿ ಇನ್ನು ಮುಂದೆ ಅವರು ಮಾತುಗಳನ್ನು ಕೇಳ್ತಾ ಕೇಳ್ತಾ ನಮ್ಮ ತಲೆಗೆ ಹಲವಾರು ಪ್ರಶ್ನೆಗಳು ಮೂಡ್ತಾ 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 ಬರ್ತಿದೆ. ಇವತ್ತು ವೆಂಕಟರಾಜಣ್ಣವ್ರಿಗೆ ಪ್ರಶ್ನೆಗಳ ಸರ ಮಾಲಿಕೆಯಾಗಿ ಹಾಕಬೇಕು ಅಂತ ನಮಗೆ ಆಗ್ತಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ, ಇವತ್ತಿನ ಸಂಚಿಕೆಗಳಲ್ಲಿ ಆ ರೀತಿ ಹುಮ್ಮಸ್ಸು ಬರ್ತಿದೆ ನಮಗಳಿಗೆ. ಇನ್ನೂ ಎಷ್ಟೆಷ್ಟೋ ಪ್ರಶ್ನೆಗಳು ಮೂಡ್ತಿದೆ, ಎಷ್ಟೆಷ್ಟೋ ಪ್ರಶ್ನೆಗಳು ಮೂಡ್ತಿದೆ. ಇವತ್ತು ಸಣ್ಣ ಸಣ್ಣದಾಗಿ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ನಾವು ಎಲ್ರಿಗೂ ಹೇಳ್ತಾನೆ ಇರ್ತೀರಿ. ಕೆಲವೊಂದು ಪ್ರವಚನಗಳಲ್ಲಿ ಆಗ್ಬೋದು, ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಆಗ್ಬೋದು, ಕೆಲವರು ನಮ್ಮ ಹತ್ರ ಹೇಳಿದಾಗ ಎಲ್ಲರನ್ನೂ ಕೆದಕು ನೋಡಿದಾಗೆ ಒಳಗಿರ್ತಕ್ಕಂಥ ವಿಚಾರಗಳು ಒಳಗಡೆ ಬರ್ತಕ್ಕಂಥದ್ದು ಅಂತ. ಇವತ್ತಿನ ನಾವು ಒಂದು ನಿಮ್ಮ ಮಾತುಗಳನ್ನು ಕೇಳ್ತಿದ್ರೆ ಹಲವಾರು ಪ್ರಶ್ನೆಗಳು ಮೂಡ್ತಿದೆ ನಮ್ಮಗಳಿಗೆ. ಹಲವಾರು ಹೆಚ್ಚು, ಇನ್ನೂ ಹೆಚ್ಚೆಚ್ಚಾಗಿ ಒಂದು ಒಂದು ಮಾತಿಗೂ ಎರಡೆರಡು ಪ್ರಶ್ನೆ ಕೇಳಬೇಕು ಅಂತ ಹೊಳಿತಿದೆ ನಮಗೆ. ಹಾಗಾಗಿ ಮತ್ತೊಂದು ಸಣ್ಣ ಪ್ರಶ್ನೆಯನ್ನು ಕೇಳೋದಕ್ಕೆ ನಾವು ಮುಂದಾಗ್ತೀವಿ.
ಕೇಳಿ.
ನಂದಾಚಾರ್ಯ ಸ್ವಾಮಿಗಳು ಅವರ ತಾಯಿ ನಂದಾಚಾರ್ಯ ಸ್ವಾಮಿಗಳು ಮತ್ತು ಅವರು ಇದ್ದಿರ ಏನು ಕಾಲಜ್ಞಾನಿಗಳು ಅಂತಕ್ಕಿತ್ತು, ಅವರ ತಾಯಿ ಮತ್ತು ಮಗನ ಬಾಂಧವ್ಯತೆ ಯಾಕಿತ್ತು? ಯಾಕಂದರೆ ಶ್ರೀ ಪಾರ್ವತಮ್ಮನವರು ನಾವು ಕೇಳಿರ್ತಕ್ಕಂಥದ್ದು, ಪಾರ್ವತಮ್ಮನವರು ನಂದಾಚಾರ್ಯ ಸ್ವಾಮಿಗಳು ಹುಟ್ಟಿ ಕೂಡಲೇ ಅವರ ತಂದೆಯನ್ನು ಬಾಲ್ಯದಲ್ಲೇ ತಂದೆಯನ್ನು ಕಳ್ಕೊಂಡ್ರಂತೆ.
ನಾವು ನಿಜವಾದ
ಬಾಲ್ಯದಲ್ಲೇ ತಂದೆಯನ್ನು ಕಳ್ಕೊಂಡ್ರು ಅಂತ ಕೇಳ್ಪಡ್ತಿದ್ರಿ. ನಂತರ ಶಿವನ ವರದಿಂದ ಹುಟ್ಟಿರ್ತಕ್ಕಂಥವ್ರು ನಂದಾಚಾರ್ಯ ಸ್ವಾಮಿಗಳಂತನೂ ಕೂಡ ನಾವು ಕೇಳ್ಪಟ್ಟಿದ್ರಿ.
ನಿಜವಾದ ಮಾತು. ಗೊತ್ತು ಗೊತ್ತು,
ಹಾಗಾಗಿ ಅವರಿಬ್ಬರ ಬಾಂಧವ್ಯ ಯಾವ ರೀತಿ ಇತ್ತು? ಬರೀ ತಾಯಿ ಮಗ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಬಾಂಧವ್ಯ ಅದು ಇದ್ದೇ ಇರುತ್ತೆ, ತಮಗೆಲ್ಲ ಗೊತ್ತಿರೋ ಹಾಗೆ.
ಹೌದು, ನಿಜವಾದ ಮಾತು,
ಇದು ಇವರಿಬ್ಬರ ಬಾಂಧವ್ಯ. ಯಾಕಂದರೆ ಇವರು ಮಹಾನುಭಾವರು, ದೈವ ಪುರುಷರು, ಕಾಲಜ್ಞಾನಿಗಳು.
ನಿಜವಾದ.
ಹಾಗಾಗಿ ಇವರಿಬ್ಬರ ಬಾಂಧವ್ಯ ಹೇಗಿತ್ತು ಅದನ್ನು ನಮಗಳಿಗೂ ತಿಳ್ಕೊಳಂಥ ಕುತೂಹಲ ಇದೆ, ಎಲ್ರಿಗೂ ತಿಳ್ಕೊಳಂಥ ಕುತೂಹಲ ಇರುತ್ತೆ ಅಂತ ನಮ್ಮ ಭಾವನೆ. ನಮಗೆ ಎಲ್ಲರಿಗಿಂತ ನಮಗೆ ಯಥೇಚ್ಛವಾಗಿದೆ.
ಹೌದು,
ಹಾಗಾಗಿ ಆ ಬಾಂಧವ್ಯ ಹೇಗಿತ್ತು ಅಂತ ತಮ್ಮಗಳಿಂದ ತಿಳ್ಕೊಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಒಳ್ಳೆ ಪ್ರಶ್ನೆನೇ ಕೇಳಿದಿರ ಬುದ್ಧಿ. ನನಗೆ ತಿಳಿದು ಮಾತ್ರ ಆ ಗುರುಗಳ ಒಂದು ಜನನ, ಅವರು ಹೇಗೆ ಯಾವ ವರದಿಂದ ಹುಟ್ಟಿದ್ರು ಅನ್ನೋದನ್ನು ನನಗೆ ತಿಳಿದಂಥ ಮಾಹಿತಿಯಿಂದ ನಿಮಗೆ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಭಕ್ತಾದಿಗಳು ತಿಳ್ಕೊಂಡು ಪುನೀತರಾಗಲಿ. ಶ್ರೀ ನಂದಾಚಾರ್ಯ ಮಹಾಸ್ವಾಮಿಗಳು ಜನನ ಹೇಗೆ ಆಯಿತು ಅಂತಂದರೆ, ಬಹುದಿನ ಕಾಲ ಮಕ್ಕಳಿಲ್ಲ ಪಾರ್ವತಮ್ಮನವರಿಗೆ, ಬಹುದಿನ ಕಾಲ ಮಕ್ಕಳೇ ಇಲ್ಲದೆ ಇದ್ದಾಗ ಶಿವನ ದೇವಾಲಯ ಬೆಟ್ಟದ ಮೇಲೆ, ಇಲ್ಲಿ ಶ್ರೀ ಅಕ್ಕಯ್ಯಮ್ಮ ದೇವಸ್ಥಾನದ ಬೆಟ್ಟ, ಅಕ್ಕಯ್ಯಮ್ಮನ ಬೆಟ್ಟ ಇದೆ, ಅಲ್ಲಿ ಈಶ್ವರನ ಪಂಚಮುಖೇಶ್ವರ, ಪಂಚಮುಖಿ ಉದ್ಭವಲಿಂಗ, ಭೀಮಲಿಂಗೇಶ್ವರ, ಸದೋಜ್ಯಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ ಅಂತ 5 ಮುಖಗಳಿರ್ತಕ್ಕಂತಹ ಭೀಮಲಿಂಗೇಶ್ವರನ ದೇವಸ್ಥಾನ ಬೆಟ್ಟದ ಮೇಲೆ ಇದೆ.
ಉದ್ಭವಲಿಂಗ, ಹಾಂ ಹೌದು ಹೌದು ಹೌದು, ಭೀಮಲಿಂಗೇಶ್ವರ ಅಂತಲೂ ಕೂಡ ಕರೀತಾರೆ.
ಅದಕ್ಕೆ ನಮ್ಮ ಊರಿನವರು ಪ್ರತಿಯೊಬ್ಬರೂ ಭಕ್ತಾದಿಗಳು ಅಲ್ಲಿ ಹೋಗಿ ತಮಗೆ ಬೇಕಾದ ವರಗಳನ್ನ ಕೇಳಿಕೊಂಡು ಅಂದಿನಿಂದ ಇಂದಿನವರೆಗೂ ನಡೀತಾ ಇದೆ, ಈ ಪದ್ಧತಿ ನಡೀತಾ ಇದೆ.
ಹರಕೆಗಳನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ.
ಹರಕೆಗಳು ಮಾಡಿಕೊಂಡು ಬರುವಂಥ ಪದ್ಧತಿ ಇಂದಿನವರೆಗೂ ಇದೆ. ಅದೇ ರೀತಿ ಪಾರ್ವತಮ್ಮನವರು ತಮಗೆ ಒಂದು ಮಗು ಕೊಟ್ಟರೆ ಸಾಕು, ಮಗು ಆದರೆ ಸಾಕು ಅಂತ ಪ್ರತಿ ಸೋಮವಾರ ತಪ್ಪದೇ ಬೆಟ್ಟಕ್ಕೆ ಹೋಗೋರಂತೆ, ಉಪವಾಸ ಇದ್ದು.
ಮತ್ತೊಂದು ಮಾತು ಮಧ್ಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕೇಳಿಬಿಡಿ,
ಈ ಪಾರ್ವತಮ್ಮನವರು, ನಂದಾಚಾರ್ಯ ಸ್ವಾಮಿಗಳ ತಾಯಿಯಾದ ಪಾರ್ವತರು ಮಹಾನ್ ಶಿವನ ಭಕ್ತರಂತೆ ನಿಜವ.
ಸತ್ಯವಾದ ಮಾತು. ಪ್ರತಿ ಸೋಮವಾರ ತಪ್ಪದೆ ಉಪವಾಸ ಇದ್ದು ಬೆಟ್ಟಕ್ಕೆ ಹೋಗಿ ಅವರ ಆರಾಧನೆ ಮಾಡಿ ಪೂಜೆ ಮುಗಿಸ್ಕೊಂಡು ಮತ್ತೆ ಬಂದು ಊಟ ಮಾಡೋರು, ನೆಲದ ಮೇಲೆ ಊಟ ಮಾಡೋರಂತೆ. ಅಷ್ಟು ಭಕ್ತಿ ಶಿವನ ಮೇಲೆ ಅವರಿಗೆ. ಆ ರೀತಿ ಇದ್ದರು. ಮಕ್ಕಳು ತುಂಬ ದಿನ ಆಗದಿದ್ದಕ್ಕೆ ಅವರು ಶಿವನ ಕೇಳ್ಕೊಂಡ್ರು. ಕೇಳ್ಕೊಂಡಾಗ ಅವರು ಇದೇ ರೀತಿ ಸೋಮವಾರ ಸೋಮವಾರ ಹೋಗಿ ಬರ್ತಾಯಿದ್ರು. ಅವರಿಗೆ ಮನಸ್ಸಿನಾಗೆ ಒಂದು ಹೂವು ಕೊಟ್ಟರು ಅಂತ ಹೇಳ್ತಾರೆ. ಯಾಕಂದರೆ ಈ ಮಾತನ್ನು ಅವರೇ ನಮಗೆ ಹೇಳಿದ ಮಾತು, ಪಾರ್ವತಮ್ಮನವರು ಹೇಳಿದ ಮಾತೇ ನಾವು ಕೇಳ್ಕೊಂಡಿರೋದು.
ಯಾರು? ಶ್ರೀಮತಿ ಪಾರ್ವತಮ್ಮನವರು.
ಇದರಲ್ಲಿ ಏನು ಉಲ್ಲೇಖ, ನಾವು ಉತ್ಪ್ರೇಕ್ಷೆ ಏನೂ ಇಲ್ಲ, ಅವ್ರು ಹೇಳಿರೋದನ್ನೇ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಮಹಾತಾಯಿ ಅವರು. ಆಮೇಲೆ ಹೋಗಿ ಪೂಜೆ ಕೂತ್ಕೊಂಡು ಕೇಳ್ಕೊಂಡಾಗ ಕನಸಲ್ಲಿ ಹೇಳ್ತಂತೆ, ನಿನಗೆ ಒಂದು ಗಂಡು ಮಗು ಕೊಡ್ತೀನಿ, ಆದರೆ ಪೂರ್ಣ ಆಯುಸ್ಸು ಕೊಡೋದಿಲ್ಲ. ಸತ್ಯವಾದ ಮಾತು, ಸತ್ಯವಾದ ಶಿವ ಕನಸಲ್ಲಿ ಬಂದು ಹೇಳಿದ್ರಂತೆ, ಪೂರ್ಣ ಆಯುಸ್ಸಿಲ್ಲ ಅವರಿಗೆ, ಭಗವದ್ ಭಕ್ತನೇ ನಿನ್ನ ಉದರದಲ್ಲಿ ಜನಿಸ್ತಾನೆ, ನಿನಗೆ ಯಾವುದು ಬೇಕು, ಪೂರ್ಣ ಆಯುಸ್ಸಿಲ್ದವನು ಬೇಕೋ ಇಲ್ಲ ಅಧಿಕ ಆಯುಸ್ಸಿರೋನು ಬೇಕಾ?
ಶಿವ ತಿಳಿಸ್ತಿರ್ತಕ್ಕಂಥ ಮಾತು.
ಬೇಡ, ನನಗೆ ಪೂರ್ಣ ಆಯುಸ್ಸಿಲ್ದಿದ್ರೂ ಪರವಾಗಿಲ್ಲ, ಒಳ್ಳೆ ಭಗವದ್ ಭಕ್ತನ ಹುಟ್ಟಿದ್ರೆ ಸಾಕು ಅಂತ ಕೇಳ್ಕೊಂಡ್ರಂತೆ ಅವರು. ಕೇಳ್ಕೊಂಡಾಗ ಗುರು ಶಿವನು ಆಶೀರ್ವಾದ ಮಾಡಿ ಕನಸಲ್ಲಿ ಮಾಯ ಆದರು. ಆಮೇಲೇ ನಿಮ್ಮ ಗುರುಗಳು ಹುಟ್ಟಿದ್ದು ಅಂತ ನನಗೆ ಗುರುಗಳು ಪಾರ್ವತಮ್ಮನವರು ಹೇಳ್ತಾ ಇದ್ರು, ಯಾವಾಗಲೂ ಹೇಳೋರು ಈ ಮಾತನ್ನ.
ಅಂದರೆ ನಂದಾಚಾರ್ಯರ ತಾಯಿ.
ತಾಯಿಯವರು, ನಂದಾಚಾರ್ಯರ ತಾಯಿ ಪಾರ್ವತಮ್ಮ ತಾಯಿಯವರು ನಮಗೆ ಈ ಮಾತು ಹೇಳೋರು, ಶಿವನ ಅನುಗ್ರಹದಿಂದಲೇ ನಿಮ್ಮ ಗುರುಗಳು ಜನಿಸಿದ್ದು. ಆವಾಗ ಅವರು ಜನಿಸಿದ ಮೇಲೇ ನಮ್ಮನೆಯಲ್ಲಿ ಅಂತಿಂಥ ಕೆಲಸಗಳು ಮಾಡಬಾರ್ದು. ಅವ್ರ ತಾತ ಅವರು ಗುರುಗಳು ಹುಟ್ಟಿದ ಮೇಲೆ ಹೇಳಿದ್ರಂತೆ, ಗುರುಗಳ ಜನನ ಆಯಿತು ಶುಭ ಮುಹೂರ್ತದಲ್ಲಿ ಅಂತ ಹೇಳಿದ್ನಲ್ಲ, 11 13-11-1954 ಕಾರ್ತೀಕ ಬಹುಳ ತದಿಗೆ ಶನಿವಾರ ಗುರುಗಳ ಜನನ ಆಯಿತು. ಆದಮೇಲೆ ಅವರು ಪಂಚಾಂಗ ಎಲ್ಲ ನೋಡಿ ಹೇಳೋರಂತೆ ಮನೇಲಿ, ಇನ್ನು ಮುಂದೆ ನಮ್ಮ ಮನೇಲಿ ಬಂಗಾರದ ಕೆಲಸ ಮಾಡಬಾರ್ದು, ಏಕೆಂದರೆ ಬಂಗಾರದ ಕೆಲಸ ಮಾಡಿದ್ರೆ ಅದರಲ್ಲಿ ಏನಾದರೂ ಮೋಸ ಮಾಡಿದ್ರೇ, ವಂಚನೆ ಮಾಡಿದ್ರೇ ನಮ್ಮ ಜೀವನಗಳು ನಡೆಯೋದು.
ಹ್ಞೂ
ಇದೆಲ್ಲ ಮಾಡಿದ್ರೆ ಇವ್ರಿಗೆ ಈಡ್ಸೋದಿಲ್ಲ, ಯಾಕಂದರೆ ಮಹಾತ್ಮರು ಹುಟ್ಟಿದ್ದಾರೆ ನಮ್ಮ ಮನೇಲಿ, ಮುಂದೆ ಇವರು ಬಹಳ ಪ್ರಸಿದ್ಧಿಗೆ ಬರ್ತಾರೆ, ಇವರಿಂದ ನಮ್ಮ ವಂಶ ಉದ್ಧಾರ ಆಗುತ್ತೆ, ಈ ಥರ ಹೇಳಿ ಮುಂದೆ ನಮ್ಮ ಮನೇಲಿ ಬಂಗಾರದ ಕೆಲಸನೇ ಮಾಡಬಾರ್ದು ಅಂತ ಹೇಳಿದ್ರಂತೆ.
ಹ್ಞೂ ಹಾಂ ಹ್ಞೂ
ಆಗಲೇ ಬಿಟ್ಬಿಟ್ರು ಬಂಗಾರದ ಕೆಲಸ ಮಾಡೋದು.
ಹ್ಞೂ
ಬಂಗಾರದ ಕೆಲಸ ಮಾಡ್ತಾ ಇರಲಿಲ್ಲ. 6 ವರ್ಷಗಳು ಗುರುಗಳಿಗೆ ತುಂಬೋದುವಾಗ ಅವ್ರ ತಂದೆಯವರು ಶಿವಜೀವೈಕ್ಯ ಆಗೋದ್ರು.
ಹ್ಞೂ 6 ವರ್ಷದಲ್ಲಿ.
ಶಿವಜೀವೈಕ್ಯ ಆಗೋದ್ರು 6 ವರ್ಷದಲ್ಲೇ. 6 ವರ್ಷದಲ್ಲೇ ಶಿವಜೀವೈಕ್ಯ ಆಗೋದ್ರೆ ಪಾರ್ವತಮ್ಮನವರು ಗಟ್ಟಿ ಮನಸ್ಸು ಮಾಡಿಕೊಂಡು ಮನೆ ಸಂಸಾರನೆಲ್ಲ ನಿಭಾಯಿಸ್ಕೊಂಡು ಬಂದರು ಅವರು. ಅವರೊಬ್ಬರೇ ಸ್ಟ್ಯಾಂಡರ್ಡಲ್ಲಿ ಯಾವಾಗ ಆಗಿನ ಪರಿಸ್ಥಿತಿ ಆಗಿತ್ತು. ಎಲ್ಲರನ್ನೂ ಮೇಂಟೈನ್ ಮಾಡಬೇಕಾದ್ರೆ ಪಾರ್ವತಮ್ಮನವ್ರ ಕೈಲೇ ಇದ್ದಿದ್ದು, ಇನ್ನು ಯಾರೂ ಸಾಧ್ಯ ಇರಲಿಲ್ಲ. ಎಲ್ಲರೂ ಏನು ಹಾಕಿದ್ರೆ ತಿನ್ನೋರಿಲ್ಲರು, ಸುಮ್ಮನೆ ಇರೋರು. ಆ ರೀತಿ ಸಂಸಾರ ಮಾಡ್ತಾಯಿದ್ರು. ಗುರುಗಳು ಪ್ರಬುದ್ಧಮಾನಕ್ಕೆ ಬರೋವರೆಗೂ ಗುರುಗಳೆಲ್ಲ ಇದನ್ನು ಮಾಡಿಕೊಂಡು ಪೋತ್ಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಪಾಪಾಗ್ನಿ ಮಠದಲ್ಲಿ ಬಂದು 6 ವರ್ಷದ ಬಾಲಕನಾಗಿದ್ದಾಗ ಇವರು ವೀರಭೋಜಾಚಾರ್ಯರು
ಹ್ಞೂ
ಶಿವಜೀವೈಕ್ಯ ಆದರು. ಅದೇ ರೀತಿ ನಮ್ಮ ಗುರುಗಳು 6 ವರ್ಷ ವಯಸ್ಸಾಗಿದ್ದಾಗ ಹನುಮಂತಾಚಾರ್ಯ ಅವ್ರ ತಂದೆಯವರು ಶಿವಜೀವೈಕ್ಯ ಆಗೋದ್ರು. ಈ ಪ್ರಕಾರ ನೋಡಿದ್ರೆ ಇವರೇ ಅವರು, ಅವರೇ ಇವರು ಅನ್ನೋದ್ರಲ್ಲಿ ಸಂದೇಹನೇ ಇಲ್ಲ. ಇದು ಇನ್ನೊಂದು ಮಾತು, ನಾನು ಮುಂದಕ್ಕೆ ಹೋಗಿ ಹೇಳ್ಬಿಡ್ತೀನಿ. ನಮ್ಮ ಪೋತ್ಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಮನೆಯಲ್ಲಿ ನಾನು ಒಂದು ಸಾರಿ ಹೋಗಿದ್ದಾಗ ಒಳಗಡೆ ಬಿಟ್ಟಿದ್ರು. ಒಳಗಡೆ ದೇವರು ಫೋಟೋಗಳೆಲ್ಲ ಇಟ್ಟಿದ್ರು, ಅಲ್ಲಿ ಉತ್ತ ಬೆಳೆದಿತ್ತು. ಪೂಜೆ ಮಾಡೋರು, ಪೂಜೆ ಮಾಡಿ ಮಂಗಳಾರತಿ ಕೊಟ್ಟರು ನಮ್ಗೆ ಅವತ್ತು. ಪೂಜೆ ಮಾಡಿ ಮಂಗಳಾರತಿ ತಗೊಂಡು ಬಂದೆ. ಹಾಗೆ ನಮ್ಮ ಗುರುಗಳ ಮನೆಯಲ್ಲೂ ಫೋಟೋಗಳ ಹತ್ರ ಉತ್ತ ಬೆಳೆಯೋದು.
ಹ್ಞೂ
ಈ ಒಂದು ಇದನ್ನು ನೋಡಿ ವೀರಭೋಗ ವಸಂತರಾಯರೇ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅನ್ನೋದಕ್ಕೆ ಯಾವ ಸಾಕ್ಷಿನೂ ಬೇಕಾಗಿಲ್ಲ. ಇದೊಂದು ಸಾಕ್ಷಿನೇ ಸಾಕು, ನಮಗಿನ್ನೇನು ಬೇಕಾಗಿಲ್ಲ. ಅಂಥ ಮಹಾನುಭಾವರು ಇವರು. ಹುಟ್ಟುತ್ತಾನೆ ಎಲ್ಲ ವಿಷಯಗಳನ್ನು ತಂದೆ ತಾಯಿಗಳಿಗೂ ಆಗಲಿ ಮನೆಯಲ್ಲಿರ್ತಕ್ಕಂಥವ್ರಿಗಾಗಲಿ ತಪ್ಪು ಮಾಡಿದ್ರೆ ತಪ್ಪಾಗುತ್ತೆ ಅನ್ನೋ ಒಂದು ಅರಿವನ್ನು ಕೊಟ್ಟುಬಿಟ್ರು.
ಹುಟ್ಟಿದ ಕೂಡಲೇ ಅರಿವನ್ನು ಕೊಟ್ಟು.
ಹುಟ್ಟಿದ ಕೂಡಲೇ ಕೊಟ್ಟರು. ಅಂಥ ಮಹನೀಯರು ನಮ್ಮ ಗುರುಗಳು. ಇವರಿಂದ ಅದು ಪಾಠ ಕಲ್ತವರು ತುಂಬ ಧನ್ಯರು. ಅವರೇ ಸರ್ವಸ್ವ, ಅವರೇ ಮಹಾನುಭಾವರು. ಸರ್ವ ಪ್ರಪಂಚದಲ್ಲಿ ಎಲ್ಲರಿಗಿನ್ನ ಹೈಯೆಸ್ಟು ಅಂದರೆ ನಮ್ಮ ಗುರುಗಳು. ಗುರುಗಳೇ ಶ್ರೀಮನ್ನಾರಾಯಣನೇ ಅವತಾರ ಅಂತ ಹೇಳಿದ್ದಾರೆ. ಶ್ರೀಮನ್ನಾರಾಯಣ ಅವತಾರ, ಮನು ಮಯ ಬ್ರಹ್ಮ ಇವರಲ್ಲಿ
ಸ್ವಷ್ಟ ಬ್ರಹ್ಮಶಿಲ್ಪಿ.
ಸ್ವಷ್ಟ ಬ್ರಹ್ಮ, ಶಿಲ್ಪಿ ಬ್ರಹ್ಮ, ಮಯ ಬ್ರಹ್ಮ ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲರೂ ಹುಟ್ಟಿದ್ರಲ್ಲಿ ಇವರೇ ಮೇಯ್ನು ನಾರಾಯಣನು ಅಂತ ಹೇಳ್ತಾರೆ.
ಹೌದು ಹೌದು.
ಆ ನಾರಾಯಣನೇ ಇಲ್ಲಿರೋವಾಗ ನಮಗೆ ಇನ್ನೇನು ಕೆಲಸ ಇದೆ ಬೇರೆ ಕಡೆ? ಏನೂ ಇಲ್ಲ. ಅದೇ ರೀತಿ ಮನೆಯಲ್ಲಿ ಪಾರ್ವತಮ್ಮನವ್ರಿಗೂ ತಂದೆ ಗಂಡ ಸತ್ತನ ದುಃಖನ ಸಹಿಸ್ಕೊಂಡು, ತನ್ನ ಮನೆ ಸಂಸಾರ ತಲೆ ಮೇಲೆ ಹಾಕ್ಕೊಂಡು, ಗುರುಗಳನ್ನ ಬೆಳೆಸ್ಕೊಂಡು, ಅವರ ವಿದ್ಯಾಭ್ಯಾಸ, ಅವರ ಎಲ್ಲನೂ ಇದು ಮಾಡಿ ಬಹಳ ಶ್ರಮಪಟ್ಟು ಜೀವನ ಸಾಗಿಸಿದ್ರು ಪಾರ್ವತಮ್ಮನವರು. ಅವರು ಸಾಗಿಸಿದ್ದಕ್ಕೆ ಗುರುಗಳಂತಹ ಮಹಾನುಭಾವರು ಅವರ ಉದರದಲ್ಲಿ ಜನಿಸಿ ಈ ಪ್ರಪಂಚಕ್ಕೆ ಗುರುಗಳಾಗಿ ಈಗ ಎಲ್ಲ ವಿಧದಲ್ಲೂ ಕಾಲಜ್ಞಾನಿಗಳಾಗಿ ಇಲ್ಲಿ ಮೆರೀತಾ ಇದ್ದಾರೆ. ಇವರು ಹೇಳಿರ್ತಕ್ಕಂಥ ಒಂದು ಮಾತು ಸುಳ್ಳಿಲ್ಲ, ಎಲ್ಲ ನಿಜಾನೇ. ಹೇಳಿದರು ನನಗೆ ಈ ರೀತಿ ಇಲ್ಲಿ ತೋರಿಸಿದರು, ಈ ಕಡೆ ಹಿಂಗೆ, ಈ ಕಡೆ ಹಿಂಗೆ, ಈ ಅಡುಗೆ ಮನೆ ಇದು ಹೋಗ್ಬಿಡ್ತಾರೆ ರಾಜಾ, ಇಲ್ಲಿ ಅಡುಗೆ ಮನೆ ಶಾಲೆಗಳು ಎದ್ದೇಳ್ತವೆ ಅಂತೇಳಿದರು. ಈ ಭಾಗದಲ್ಲಿ ಯಾವುದು ಈ ಕೆಲಸ ಎಲ್ಲ ಏನು ಮಾಡಿರಲಿಲ್ಲ, ಅರ್ಧರ್ಕಲಾಗಿದ್ದಿದ್ದು ನೀವು ನೋಡಿಸಿದ್ದೀರ ಅದರ ವಿಡಿಯೋದಲ್ಲಿ, ಅರ್ಧರ್ಕಲಾಗಿತ್ತು. ಅದನ್ನೆಲ್ಲ ಕಾಲಕ್ರಮೇಣ ಮಾಡೋರು ಬರ್ತಾರೆ, ಮಾಡ್ಕೊತಾರೆ, ನೀವೇನು ಮಾಡಬೇಕಾಗಿಲ್ಲ, ಅವಾಗ ಬಂದು ಸುಮ್ಮನೆ ನಿಂತ್ಕೊಂಡು ಹೋದರೆ ಸಾಕು, ನೀವು ಮಾಡೋರೆಲ್ಲ ಬೇಜಾನ್ ಜನ ಬರ್ತಾರೆ ಅಂತ ಹೇಳೋರು. ಅದೇ ರೀತಿ ನಡೀತಾ ಇದೆಯಾ, ನಡೀತಾ ಇದೆ. ಯಾರು ನಾವೇನು ಮಾಡಬೇಕಾಗಿಲ್ಲ, ನಾವು ಬಂದು ನಿಂತ್ಕೊಂಡು ನೋಡೋರೆ ಸಾಕು, ಯಾರೋ ಪುಣ್ಯಾತ್ಮರು ಬರ್ತಾರೆ, ಮಾಡ್ತಾರೆ. ಅವ್ರು ಹೇಳಿದ್ದು ಹಂಗೆ. ಮುಂದೆ ಮಾಡೋರು ತುಂಬ ಜನ ಬರ್ತಾರಪ್ಪ, ಇವಾಗ ನೀವು ಮಾಡ್ತೀರಾ ಅಷ್ಟೇ, ಆವಾಗ ನಿಂತು ನೋಡ್ತೀರಾ ಅಂದರು. ಇವಾಗ ಅದೇ ರೀತಿ ನಡೀತಾ ಇದೆ, ಯಾರೋ ಪುಣ್ಯಾತ್ಮರು ಬರ್ತಾರೆ, ಮಾಡ್ತಾರೆ. ಅವ್ರ ಮಾತು ಎಲ್ಲಿ ಸುಳ್ಳಾಗಕ್ಕೆ ಸಾಧ್ಯ? ಯಾವುದೂ ಸುಳ್ಳಾಗೋದೇ ಇಲ್ಲ. ಅವ್ರು ಹೇಳಿದ್ದು ನಡೀತಾ ಇದೆ, ಮುಂದೆನೂ ನಡೆಯುತ್ತೆ, ಈಗಲೂ ನಡೀತಾ ಇದೆ.
ಇವತ್ತು ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಶ್ರೀ ನಂದಾಚಾರ್ಯ ಸ್ವಾಮಿಗಳು ಅವರ ಬಾಲ್ಯ ಜೀವನದ ಬಗ್ಗೆ, ಅವರ ಜನನದ ಬಗ್ಗೆ ನಾವು ಒಂದು ಗುಟ್ಟು ಏನಿತ್ತೋ ಅದನ್ನು ನಾವು ತಿಳ್ಕೊಂಡಾಗ ಆಯ್ತು ಇವತ್ತಿನ ಕಾರ್ಯಕ್ರಮದಲ್ಲಿ. ಇದು ಒಂದು ಬರೀ ಮಾತಾಗಿರಲಿಲ್ಲ, ಕಾಲಜ್ಞಾನಿಗಳ ಶ್ರೀ ನಂದಾಚಾರ್ಯ ಸ್ವಾಮಿಗಳ ಕಾಲಜ್ಞಾನಿಗಳ ಅವರ ಸಾಕು ತಾಯಿ ಪಟ್ಟಂಥ ಶ್ರಮ, ಆಗಿನ ಕಾಲಕ್ಕೆ ಪಟ್ಟಂಥ ಶ್ರಮ ಎಷ್ಟಿತ್ತು ಸುಮ್ಮನೆ ನಾವು ಊಹೆ ಮಾಡ್ಕೊಂಬೋದಷ್ಟೇ. ಅಯ್ಯೋ ಎಷ್ಟು ಕಷ್ಟ. ಆಗಿನ ಕಾಲದಲ್ಲಿ ಊಟಕ್ಕೂ ಕೂಡ ಗತಿ ಇರಲಿಲ್ಲಂತೆ, ಆಗಿನ ಕಾಲಕ್ಕೆ ಕಿಂಚಿತ್ತು ಮಾತಾಡ್ದೀರ, ಕಾಲಜ್ಞಾನಿಗಳಾದ ನಂದಾಚಾರ್ಯ ಸ್ವಾಮಿಗಳನ್ನು ಸಾಕಿ ಸಲಸಿರ್ತಕ್ಕಂಥ ತಾಯಿ ಮಹಾ ತಾಯಿನೇ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಅವರ ಪಾದಗಳಿಗೂ ಕೂಡ ನಮ್ಮ ನಮಸ್ಕಾರವನ್ನು ಸಲ್ಲಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ನಂತರ ನಂದಾಚಾರ್ಯ ಸ್ವಾಮಿಗಳಿಗೂ ಕೂಡ ನಾವು ನಮಸ್ಕಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಪಾದಗಳಿಗೆ ಶರಣಾಗೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತಿನ ಕಾರ್ಯಕ್ರಮ ಎಷ್ಟು ಅದ್ಭುತವಾಗಿ ಮೂಡಿಬರ್ತಿದೆ ಕಾರ್ಯಕ್ರಮಗಳು ಅನ್ನೋದಕ್ಕೆ ಈ ಮಾತುಗಳೇ ಸಾಕ್ಷಿಗಳು ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಇವತ್ತು ಇನ್ನು ಮುಂದಿನ ಕಾರ್ಯಕ್ರಮದಲ್ಲಿ ಕಾಲಜ್ಞಾನಗಳ ಬಗ್ಗೆ, ಕಾಲಜ್ಞಾನಿಗಳ ಬಗ್ಗೆ ಕಾರ್ಯಕ್ರಮ ಕೊಡ್ತಾ ಹೋಗ್ತಿರ್ತೀವಿ. ಇವತ್ತು ನಮ್ಮ ವೆಂಕಟರಾಜಣ್ಣವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದು ನಮಗಳ ಭಾಗ್ಯ ಅಂತಲೂ ಕೂಡ ನಾವು ಹೇಳೋಕ್ಕೆ ಇಷ್ಟಪಡ್ತೀರಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಮುಂದಿನ ಸಂಚಿಕೆಗಳಲ್ಲಿ ನಂದಾಚಾರ್ಯ ಶಿಷ್ಯರುಗಳು ಏನಿದ್ರು ಅವರನ್ನೆಲ್ಲ ಕರೆಸಿ ನಮ್ಮ ಈ ಕಾರ್ಯಕ್ರಮದ ಮುಖಾಂತರ ತಮಗಳಿಗೆಲ್ಲ ಪರಿಚಯ ಮಾಡಿಸ್ತಾ ಅವರುಗಳಿಗೆ ಏನೇನು ಮಾಹಿತಿ ಕೊಟ್ಟಿದ್ರು. ನಂದಾಚಾರ್ಯ ಸ್ವಾಮಿಗಳು ಒಬ್ಬೊಬ್ಬರಿಗೆ ಒಂದೊಂದು ಮಾಹಿತಿಗಳನ್ನು ಕೊಟ್ಟಿರ್ತಕ್ಕಂಥದ್ದು, ಒಬ್ಬೊಬ್ಬರಿಗೆ ಒಂದೊಂದು ಪವಾಡಗಳನ್ನು ಮಾಡಿರ್ತಕ್ಕಂಥದ್ದು, ಒಬ್ಬೊಬ್ಬ ಇನ್ನೂ ಹಲವಾರು ಜನಗಳಿಗೆ ಕೆಲವೊಂದು ಕೆಲವೊಂದು ಸಣ್ಣ ಸಣ್ಣ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು ಈಗ ದೊಡ್ಡ ದೊಡ್ಡ ಮಾತಾಗಿದೆ.
ನಿಜ.
ಸಣ್ಣ ಸಣ್ಣ ಮಾತು ದೊಡ್ಡ ದೊಡ್ಡ ಮಾತು, ಸಣ್ಣ ಸಣ್ಣ ರಾಶಿಗಳು ದೊಡ್ಡ ದೊಡ್ಡ ರಾಶಿಗಳಾಗಿ ನಡೀತಿರ್ತಕ್ಕಂಥ ಮಾತುಗಳು ತಿಳಿಸಿರ್ತಕ್ಕಂಥದ್ದು ಈ ಕಾರ್ಯಕ್ರಮದಲ್ಲಿ ಮುಂದೆ ಹೊರಿತಾ ಹೋಗ್ತಿರುತ್ತೆ. ಇವಿಷ್ಟು ಮಾತನ್ನು ಹೇಳ್ತಾ ವೆಂಕಟರಾಜಣ್ಣವ್ರಿಗೂ ಕೂಡ ನಮಸ್ಕಾರ, ತಮಗಳಿಗೂ ಕೂಡ ನಮಸ್ಕಾರ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ನಮಸ್ಕಾರ ಬುದ್ಧಿ.
ನಮಸ್ತೆ.